ಗಣೇಶ ಅಂದ್ರೆ ಯಾರು ಅಲ್ಲ, ನಮ್ಮ ಆಯುರ್ವೇದವೇ. ಅದಕ್ಕೆ ಗಣೇಶನಿಗೆ ಮಾತ್ರನೇ ಇರುವಂಥದ್ದು ಆಯುರ್ವೇದ ಅಂತನೂ ನಾಮ. ಅದಕ್ಕೆ ಆಯುರ್ವೇದ ಬರ್ದಿರೋದು ಅಂದ್ರೆ ಗಣಪತಿ ಬರ್ದಿರುವಂಥದ್ದು. ಗಣಪತಿ ಏನೇನು ಬರೀತಾನೆ? ಆಯುರ್ವೇದವನ್ನೇ ಬರೀತಾನೆ. ಈಗ ಆಯುರ್ವೇದ ವೈದ್ಯನಾಗಿರುವವನು ಏನ್ ಮಾಡ್ತಾನೆ? ಕೇವಲ ಆಯುರ್ವೇದವನ್ನೇ ಮಾತಾಡ್ತಾನೆ, ಆಯುರ್ವೇದವನ್ನೇ ಅನುಷ್ಠಾನ ಮಾಡ್ತಾನೆ. ಹಂಗೆ ಆಯುರ್ವೇದ ಬರೆದ್ರೆ ಏನೇನ್ ಬರೀತಾನೆ? ಅದು ಆಯುರ್ವೇದವನ್ನೇ ಬರೀತಾನೆ. ಅದಕ್ಕೆ ಮಹಾಭಾರತನ ಬರ್ದಿದ್ದಾನೆ ಅಂದ್ರೆ ಮಹಾಭಾರತ ಮಹಾ ಆಯುರ್ವೇದ ಸಂಹಿತೆ, ಮತ್ತೆ ಯಾವುದೋ ಒಂದು ಆಚಾರ್ಯ ಬರ್ದಿರುವಂಥದ್ದಲ್ಲ, ಸಾಕ್ಷಾತ್ತು ಆಯುರ್ವೇದನೇ ಬರ್ದಿರುವಂಥದ್ದು. ಈ ನಿಟ್ಟಿನಲ್ಲಿ ನಾವು ಆಯುರ್ವೇದ ವಿದ್ಯಾರ್ಥಿಗಳಾಗಿ, ಆಯುರ್ವೇದ ವೈದ್ಯರಾಗಿ ನಮಗೆ ಮಹಾಭಾರತ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಇದರಿಂದನೇ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಆಯುರ್ವೇದ ಸ್ವರೂಪನಾಗಿರುವಂತಹ ಗಣಪತಿಗೆ ಮಹಾಭಾರತವನ್ನ ಬರ್ದಿದ್ದಾನೆ ಅಂದ್ರೆ ಮಹಾಭಾರತ ಅನ್ನೋದು ಎಷ್ಟು ದೊಡ್ಡ ಆಯುರ್ವೇದ ಸಂಹಿತೆ ಅಂತ ಇದರಿಂದ ಗೊತ್ತಾಗ್ತಾ ಇದೆ. ನಾವು ಆಯುರ್ವೇದ ವಿದ್ಯಾರ್ಥಿಗಳಾಗಿ, ಆಯುರ್ವೇದ ವೈದ್ಯರಾಗಿ ಮಹಾಭಾರತವನ್ನ ಅಧ್ಯಯನ, ಅಧ್ಯಾಪನ, ತದ್ವಿದ್ಯೆ ಸಂಭಾಷಣೆ ಮಾಡಲಿಲ್ಲ ಅಂದ್ರೆ ನಮಗೆ ಆಯುರ್ವೇದ ಎಲ್ಲಿಂದ ಗೊತ್ತಾಗತ್ತೆ?